ಈ ರಿಲಿಜನ್ ಇದೆಯಲ್ಲ, ಈ ರಿಲಿಜನ್ ಅಂತಕ್ಕಂಥದ್ದು it goes on faith and sculptures. Philosophy, ವಿಚಾರ ವಿಮರ್ಶನ ಮಾಡ್ತೀವಿ, ಅದಕ್ಕಾದಂಥ ಒಂದು ಎಕ್ಸ್ಪೆರಿಮೆಂಟಲ್ ಆಗಿರಲಿ ಅಥವಾ ಒಂದು ಫಿಲಾಸಫಿಕಲ್ ಅಪ್ರೋಚ್ ಇರ್ತದೆ, ಒಂದು ಪ್ರಾಕ್ಟಿಕಲಿಟಿ ಇದೆ. Science goes on more of research, practicality, live ಆಗಿ ಕಾಣ್ತಕ್ಕಂಥದ್ದು ಸೈನ್ಸ್. ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಈ ವಾಟ್ಸಪ್ ಯೂನಿವರ್ಸಿಟಿಗಳು, ಕೆಲವು ಮಾಧ್ಯಮಗಳು ಒಂದು ನರೇಶನ್ನ ಸೆಟ್ ಮಾಡ್ತಾ ಇದ್ದಾರೆ. ಇವತ್ತು ಸುಮ್ಮನೆ ಉದಾಹರಣೆ ಕೇಳ್ತೀನಿ ನಿಮಗೆ, ನೋಬೆಲ್ ಪ್ರೈಸ್ ವಿನ್ನರ್ ಯಾರ ಹೆಸರು ಗುರ್ತಿದೆ ನಿಮಗೆ? ಯಾವ ಕಂಟ್ರಿ ಅವರಿಗೆ ನೋಬೆಲ್ ಪ್ರೈಸ್ ಕೊಟ್ಟಿದ್ದಾರೆ ಗುರ್ತಿದೆಯಾ? ಒಂದು ಟಿವಿನಲ್ಲಿ ಇದ್ರ ಬಗ್ಗೆ ಚರ್ಚೆ ಇರೋದಿಲ್ಲ. ಚರ್ಚೆ ಏನಿದೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ? ಯಾವುದು ಬೇಡಾಗಿದೆ ಅದು ನಮ್ಮನ್ನ ಪುಷ್ ಮಾಡ್ತಾ ಇದೆ. A person who can control the mind can set the narration. ನಾವು ಈ ನರೇಷನ್ ಸೆಟ್ಟಿಂಗ್ ವ್ಯವಸ್ಥೆಯಲ್ಲಿ ಇದ್ದೀವಿ. ಈ ದೇಶ ಯಾವುದು ಬಿಜೆಪಿ ಅವ್ರದಲ್ಲ, ಜೆಡಿಎಸ್ನವ್ರದಲ್ಲ, ಕಾಂಗ್ರೆಸ್ನವ್ರದಲ್ಲ, ಈ ದೇಶ ನಿಮ್ದು. ಯಾರು ಬಿಜೆಪಿ ಅವ್ರ ಮನೆಯಿಂದ ರೊಕ್ಕ ತರಂಗಿಲ್ಲ, ಕಾಂಗ್ರೆಸ್ನವ್ರು ಕೂಡ ಅವ್ರ ಮನೆಯಿಂದ ಏನು ರೊಕ್ಕ ತರಂಗಿಲ್ಲ. ಈ ದೇಶದ ಭವಿಷ್ಯ ನಿಮ್ಮ ಹೆಗಲ ಮೇಲಿದೆ. ಏನಂದ್ರೆ ಅರ್ಥ, ನೀವೇನ್ ಯಾವುದೋ ರಾಜಕೀಯ ಜೆಂಡ ಹಿಡಿದು ರಾಜಕೀಯ ಪಕ್ಷಕ್ಕೆ ಪರವಾಗಿ ಹೋರಾಟ ಮಾಡ್ಬೇಕಂತ ಏನಿಲ್ಲ. ನಿಮ್ಮ ಇಂಟ್ರೆಸ್ಟ್ ಇದ್ರೆ ನೀವು ಮಾಡಿ, ನೀವು ಬಿಜೆಪಿಗಾರ ಇರ್ರಿ, ಜೆಡಿಎಸ್ ಇರ್ರಿ, ಕಾಂಗ್ರೆಸ್ನಾಗಿರ್ಲಿ, ಆದ್ರೆ ವಿಚಾರ ಎಲ್ಲಿವರೆಗೆ ವಿಚಾರಗಳ ಬಗ್ಗೆ ಮಾತನಾಡಂಗಿಲ್ಲ, ಯಾವ ಪಾಲಿಸಿ ಬಗ್ಗೆ ಮಾತನಾಡಂಗಿಲ್ಲ, ಯಾರು ಪ್ರೋಗ್ರಾಮ್ ಬಗ್ಗೆ ಮಾತನಾಡಂಗಿಲ್ಲ, ಬೇರೆ ದೇಶಗಳಿಗೆ ನಮ್ಮ ದೇಶಗಳಿಗೆ ಹೋಲಿಕೆ ಮಾಡ್ಕೊಳಂಗಿಲ್ಲ. ಇವತ್ತು ಉದಾಹರಣೆಗೆ ತ್ರೀ ಗಾರ್ಜಸ್ ಡ್ಯಾಮ್ ಯಾರನ್ನ ಓದ್ಕೊಂಡಿದ್ದೀರಾ? ಚೈನಾನಲ್ಲಿ ತ್ರೀ ಗಾರ್ಜಸ್ ಡ್ಯಾಮ್ ಅಂತಿದೆ. They have created a artificial lake which can store up to 40 billion cubic liters of water. 40,000 Cubic million of water ಒಂದೇ ಒಂದು ಲೇಕ್ನಲ್ಲಿ ನಿಂದ್ರಿಸ್ತಾ ಇದ್ದಾರೆ. It's called as Three Gorges Dam. ಆ ಡ್ಯಾಮ್ನಿಂದ ಭೂಮಿ ಮೇಲೆ ಅಷ್ಟು ಭಾರ ಇರೋದಕ್ಕೆ 0.06 ಮೈಕ್ರೋ ಸೆಕೆಂಡ್ ಇವತ್ತು ಅರ್ತ್ ರೊಟೇಷನ್ ಕಮ್ಮಿ ಆಗಿದೆ. ಇಂಥ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡ್ಬೇಕು. ರಿಸರ್ಚು, ಡೆವಲಪ್ಮೆಂಟು, ಸೈನ್ಸು, ದಿನಾ ಬೆಳಗ್ಗೆ ಎದ್ರೆ ದೇವರು ಜಾತಿ ದಿಂಡ್ರು, ದೇವರು ಜಾತಿ ದಿಂಡ್ರು ಎಲ್ಲಿವರೆಗೆ ಹೋಗುತ್ತೆ? ಅದಕ್ಕೆ ನೀವು ಏನು ಯಂಗರ್ ಜನರೇಷನ್ ಇದ್ದೀರಿ, ನರೇಷನ್ ಯಾರೇನು ಸೆಟ್ ಮಾಡಲಿ, ನೀವು ಬೇರೆ ದೇಶಗಳಲ್ಲಿ ಏನು ಆಗು ಹೋಗ್ತಾ ಇದೆ, ಪರ್ ಕ್ಯಾಪಿಟಲ್ ಇನ್ಕಮ್ ಏನಿದೆ, ಇವತ್ತಿನ ವ್ಯವಸ್ಥೆಗೆ ಎಜುಕೇಶನ್ಗೆ ಯಾವ ಸರ್ಕಾರ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದೆ, ರೈತರ ಪರವಾಗಿ ಏನು ಕಾರ್ಯಕ್ರಮಗಳಿದಾವೆ. ನೀವು ದಿನಾ ಬೆಳಗ್ಗೆ ಎದ್ರೆ ಪರ್ಸೆಪ್ಷನ್ ಮೇಲೆ ದಯಮಾಡಿ ಹೋಗ್ಬೇಡಿ. ಏನು ಪರ್ಸೆಪ್ಷನ್ ಕನ್ನಡಕ್ಕೆ ಏನು ಹೇಳ್ತಾರೆ? ದೃಷ್ಟಿಕೋನ. ದುಡ್ಡು ಕೊಟ್ಟರೆ ನನ್ನ ಬಗ್ಗೆ ಬಹಳ ಹೇಳ್ತಾರೆ. ಸೊ ದೃಷ್ಟಿಕೋನದಿಂದ ಪರ್ಫಾರ್ಮೆನ್ಸ್ ಮೆಜರ್ ಮಾಡಕ್ ಬರೋದಿಲ್ಲ. ಸೊ ಪರ್ಫಾರ್ಮೆನ್ಸ್ ಮೆಜರ್ ಮಾಡ್ಬೇಕಂದ್ರೆ ದಯಮಾಡಿ ನೀವು ಚೆನ್ನಾಗಿ ಓದ್ಕೋಬೇಕು. ನೀವು ಓದ್ಲಿಲ್ಲ, ನೀವು ಸರಿಗ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. If you are not an integral part of a political system, ನೀವು ಹೇಳ್ಕೋಬಹುದೇನೋ ತಮಾಷೆಗಾಗಿ, ನೀವು ರಾಜಕೀಯವನ್ನ ಬಹಳ ಆಳವಾಗಿ ಹತ್ರದಿಂದ ವಿಮರ್ಶೆ ಮಾಡಿ ವಿಚಾರ ಮಾಡಿದ್ರೆ ಮಾತ್ರ ಮುಂದೆ ಸಮಾಜ ಬದಲಾವಣೆ ಆಗುತ್ತೆ. If you are expecting that politician should be non corrupt, if you feel politician should be out of the world, it's not going to happen. If at all you have to make a change in this society, you need to choose the right people. If you are only not choosing the right people, ನೀವು ಕರಪ್ಟ್ ಇದ್ಬಿಟ್ಟು ನಾವು ಕರಪ್ಟ್ ಇರಬಾರ್ದು ಅಂತಕ್ಕಂಥದ್ದು ವ್ಯವಸ್ಥೆ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಸರಿಗಿದ್ರೆ ನಾವು ಸರಿಗಿರ್ತೀವಿ, ನೀವು 420 ಇದ್ರೆ ನಾವು 840 ಇರ್ತೀವಿ. So if at all you expect there has to be change in society, my dear friends, it's high time. ಸ್ವಲ್ಪ ಫೇಸ್ ಟೈಮ್ನ ಕಮ್ಮಿ ಮಾಡ್ಕೊಳ್ಳಿ, ಫೇಸ್ಬುಕ್ನ ಸ್ಕ್ರಾಲಿಂಗ್ ಕಮ್ಮಿ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನ ಸ್ಕ್ರಾಲಿಂಗ್ ಕಮ್ಮಿ ಮಾಡ್ಕೊಳ್ಳಿ, because we are running out of time. Ahead days ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾನೇ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಸುಮಾರು 54% of population is an younger generation. ಕೆಲಸದ ವ್ಯವಸ್ಥೆ ಇದೆ, ಸಿಲೆಬಸ್ ಚೇಂಜ್ ಆಗ್ತಾ ಇದೆ, ಸ್ಕಿಲ್ಲಿಂಗ್ ಆಗಬೇಕು, AI artificial intelligence ಬರ್ತಾ ಇದೆ, robotics is going to come. ಈಗ ವಿಶೇಷವಾಗಿ ಇಂಡಸ್ಟ್ರಿನೇ ಚೇಂಜ್ ಆಗ್ತಾ ಇದೆ. ಇಂಥವೆಲ್ಲ ನಮಗೆ ಮುಂದೆ ಥ್ರೆಟ್ ಇದೆ. ಅದನ್ನ ಆಳವಾಗಿ ನೀವು ಅರ್ಥ ಮಾಡ್ಕೋಬೇಕು. ದಿನಾ ಬೆಳಿಗ್ಗೆ ಯಾವನೋ ಒಂದು ಕತೆ ಹೇಳ್ತಾನೆ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ. Biggboss ನೋಡಿದ್ರೆ ನಮ್ಮ ದೇಶ ಮೊದಲನೇ ಸ್ಥಾನದಲ್ಲಿದೆ. ನಾನೇನು Biggboss ವಿರುದ್ಧ ಇಲ್ಲ, ಆದ್ರೆ psychologically it is having effect in the society. ಇವು ಬೆಟ್ಟಿಂಗ್ ಆ್ಯಪ್ಸ್ಗಳು, ಬೆಟ್ಟಿಂಗು, ಡ್ರಗ್ಸು, ಇದ್ರ ಬಗ್ಗೆ ವಿಚಾರ ಹೇಳ್ತಿದ್ರೆ ಬಹಳ ಇದೆ. ಇವತ್ತೇನು ಸಂಜೀವಿನಿ ಟ್ರಸ್ಟ್ನವರು ತಾವು ಇದು ಪ್ರಾರಂಭ ಮಾಡಿದಿರಿ.
ನಮ್ಮ ದೊಡ್ಡಪ್ಪ ಇಲ್ಲೇ ತೀರೋದ್ರು, ಇದೇ ಚಿತ್ರದುರ್ಗದಲ್ಲಿ ಈ ಆಕ್ಸಿಡೆಂಟ್ನಲ್ಲಿ ಇಲ್ಲೇ ತೀರೋದ್ರು ಬುದ್ಧಿ. He could not be rescued. ಆಸ್ಪತ್ರೆಗೆ ಹೋಗಿದ್ರು, ಬ್ಲಡ್ ಸಿಗ್ಲಿಲ್ಲ ಅನ್ನೋದಕ್ಕೆ ತೀರೋದ್ರು. ಇದೇ ಚಿತ್ರದುರ್ಗದಲ್ಲಿ ಇದೇ ಸರ್ಕಲಲ್ಲಿ ನಮ್ಮ ದೊಡ್ಡಪ್ಪ ತೀರೋದ್ರು. So getting back to all those memories, ನೀವು ರೋಡ್ ಆಕ್ಸಿಡೆಂಟ್ನವರಿಗೆ ತಾವೇನು ಸಹಾಯ ಮಾಡ್ತಾ ಇದ್ದೀರಿ. ಅಮೀನ್ ಮಠ ಅವ್ರು ಭಾಳ ಚೆನ್ನಾಗಿ ಸ್ಟ್ಯಾಟಿಸ್ಟಿಕ್ಸ್ ಹೇಳಿದ್ದಾರೆ. ಸುಮಾರು 1,70,000 ಜನ ರೋಡ್ ಆಕ್ಸಿಡೆಂಟ್ನಲ್ಲಿ ಸಾಯ್ತಾ ಇದ್ದಾರೆ. ಇಡೀ ದೇಶಕ್ಕೆ ಸುಮಾರು 3% GDP ಹಿನ್ನಡೆ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನೀವು ತುರ್ತು ಪರಿಸ್ಥಿತಿಯಲ್ಲಿ ಆಕ್ಸಿಡೆಂಟ್ ಆದಂಥವ್ರಿಗೆ ನೀವೇನು ಬ್ಲಡ್ ಡೊನೇಷನ್ ಆಗಿರಲಿ, ಬ್ಲಡ್ ಕೊಡ್ತಕ್ಕಂಥದ್ದಾಗಿರಲಿ, ಅವರು ಆ ಗೋಲ್ಡನ್ ಅವರ್ನಲ್ಲಿ ನೀವು ಹೋಗಿ ಏನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ, ನಾನು bottom of my heart I really salute you all ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ನಾನಿವತ್ತು ಮಾತನ್ನು ಕೊಡ್ತೇನೆ, ನಾನು ನಿಮ್ಮ ಟ್ರಸ್ಟಿಗೆ ಒಬ್ಬ ವಾಲಂಟಿಯರ್ ಆಗಿ ಇನ್ನು ಮುಂದೆ ಕೆಲಸ ಮಾಡ್ತೇನೆ ಅಂತ ಕೂಡ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇನ್ನ ಇದ್ರ ಜೊತೆಗೆ ಸ್ವಾಮೀಜಿಯವರೆಲ್ಲ ಒಂದು ತಗೊಂಡು you should take him to every college because he can motivate people. ಈ ಡ್ರಗ್ ಬಿಡಿಸ್ತಕ್ಕಂಥದ್ದು, ಈ ಡ್ರಗ್ ಈ ದೇಶಕ್ಕೆ ಬಹಳ ದೊಡ್ಡ ತೊಂದರೆ ಕೊಡ್ತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ಬುದ್ಧಿ, ಧಾರವಾಡನಲ್ಲಿ ಸುಮ್ಮನೆ ನಾವು ಒಂದು ರೈಡ್ ಮಾಡಿಸಿದ್ವಿ, 2300 ಜನಕ್ಕೆ ಸುಮ್ಮನೆ ನಾವು ಸ್ಯಾಂಪಲ್ ಟೆಸ್ಟ್ ಮಾಡಿಸಿದ್ರೆ 36% ಎಲ್ಲ ಬಡ ಮಕ್ಕಳೇ ಇದರಲ್ಲಿ ಈ ವ್ಯವಸ್ಥೆಯಲ್ಲಿ ಇದ್ದಾರೆ ಇವತ್ತು. ಇದು ಬಹಳ ದೊಡ್ಡ ಮಾರಕವಾಗಿ ದೇಶದಲ್ಲಿ ಇಲ್ಲಿವರೆಗೆ ಒಂದೊಂದು ಪೋರ್ಟ್ಗಳಲ್ಲಿ ಸೀಸ್ ಆಗಿರ್ತಕ್ಕಂಥದ್ದು ಹೇಳ್ಬಿಟ್ರೆ ಇದರ ಗಾಬರಿ ಎದ್ದು ಹೋಗ್ತಾರೆ. ಅಂಡಮಾನ್ ನಿಕೋಬಾರ್ನಲ್ಲಿ 36,000 ಕೋಟಿಯಷ್ಟು ಡ್ರಗ್ಸ್ ಸೀಸ್ ಆಗಿದೆ ಬುದ್ಧಿ. ಅದಾನಿ ಪೋರ್ಟ್ ಗುಜರಾತ್ನಲ್ಲಿ 21,000 ಕೋಟಿಯಷ್ಟು ಡ್ರಗ್ಸ್ ಸೀಸ್ ಆಗಿದೆ. ಇದು ಸಿಕ್ಕಂಡಿರ್ತಕ್ಕಂಥ ಹೇಳಿರ್ತಕ್ಕಂಥದ್ದು, ಇವೆಲ್ಲ ಹೇಳ್ತೋದ್ರೆ ನಾ ಬಹಳ ಇದೆ. ಹಂಗಾಗಿ you are all having a difficult days ahead. ನಾವೇನೋ ಬಂದ್ಬಿಟ್ವಿ ಹೆಂಗೋ, I am been here one of the most lucky rascal ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀನಿ ನಾನು. ನಮ್ಮ ಕಾಲದಲ್ಲಿ ಒಂದು ಲಾರಿನೂ ಇರಲಿಲ್ಲ. ನಾನು ಮೈನಿಂಗ್ನಲ್ಲಿದ್ದೆ. I was in a hamlet, only 40 houses were there. My father was a mining engineer. If I have to miss a lorry, I have to stay in the same school. Anyway, fortune favours the brave. ಏನೋ ಲಕ್ ಬಂತು, ಇಲ್ಲಿವರೆಗೆ ಬಂದಿದ್ದೇವೆ. But majority 90% of our Indians are in still in unorganised sector. 90% ಅಷ್ಟು ಈ ದೇಶದಲ್ಲಿರ್ತಕ್ಕಂಥ ಜನರು ಅಸಂಘಟಿತ ವಲಯಲ್ಲಿದ್ದೀವಿ, ಅಸಂಘಟಿತ ಕಾರ್ಮಿಕರಾಗಿದ್ದೀವಿ. ಇದ್ರ ಬಗ್ಗೆ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಯಂಗರ್ ಜನರೇಷನ್ಸ್ಗಳು. God should be a conscious. ದೇವರು ನಮ್ಮನ್ನ ಕಾನ್ಶಿಯಸ್ ಆಗಿರ್ಬೇಕು. ನಾವು ದೇವರನ್ನ ಎಲ್ಲದಕ್ಕೂ ಉಪಯೋಗಿಸ್ಕೊಳಕ್ ಹೋಗಿ, ಯಾರೇ ಒಬ್ರು ರಾಜಕೀಯವಾಗಿ ದೇವರನ್ನ ಉಪಯೋಗಿಸ್ಕೊಳಕ್ ಹೋದ್ರೆ you should always keep one arm distance. ಧರ್ಮ ದೇವ್ರಂತಕ್ಕಂಥದ್ದು ಯಾರ್ದು ಪೊಲಿಟಿಕಲ್ ಪಾರ್ಟಿಯ ಜಾಗೀರಲ್ಲ ಅದು. We all are majority, ನಾವೆಲ್ಲ 85% ಹಿಂದೂಸ್ಗಳಿದ್ದೀವಿ. ಹಿಂದೂಸ್ ಇದ್ದಾರೆ, ಸಿಖ್ ಇದ್ದಾರೆ, ಇಸಾಯಿ ಇದ್ದಾರೆ, ಕ್ರೈಸ್ತ ಧರ್ಮ ಇದೆ, ಎಲ್ಲ ಇದ್ದಾರೆ. ಈ ದೇಶದಲ್ಲಿ ಎಲ್ಲರೂ ಅಣ್ಣ ತಮ್ಮರಾಗಿ ಬದುಕ್ತಕ್ಕಂಥ ಈ ದೇಶದ ಕಾನೂನಿದೆ, ಸಂವಿಧಾನ ಇದೆ. ಇವತ್ತು ಬಸವಣ್ಣವ್ರು ಅದನ್ನೇ ಹೇಳೋಗಿದ್ದಾರೆ.
ಇವತ್ತು ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ಕೊಟ್ಟಾರೆ. ಇಲ್ಲಿ ಹೆಣ್ಮಕ್ಳು ನೀವೆಲ್ಲ ಇದ್ದೀರಿ. ಹಿಂದೂ ಕೋಡ್ ಬಿಲ್ ಯಾರು ಓದಿದಿರಿ ನೀವು? Have anybody read Hindu Code Bill? ಓದಿದ್ದೀರಾ? ಹೆಣ್ಮಕ್ಳೆಲ್ಲ ಕೈ ಎತ್ರಿ, ಕೈ ಎತ್ರಿ ಹೇಳ್ತೇನೆ. You all should promise. ನೀವು ಏಯ್ ನೀನ್ಯಾಕೆ ಮಾತಾಡ್ತೀಯ? ನೀವು ವಿಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಿರಲ್ಲ, one of the finest feminist leader ಇಡೀ ಭಾರತ ದೇಶದಲ್ಲಿ ಯಾರೇ ಇದ್ರೆ ಅದು ಹೆಮ್ಮೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಶಾಸನಬದ್ಧವಾಗಿ ಕಾನೂನಾತ್ಮಕವಾಗಿ ಹಿಂದೂ ಕೋಡ್ ಬಿಲ್ನಲ್ಲಿ ಬದಲಾವಣೆ ತಂದಿರತಕ್ಕಂತ ಕ್ರಾಂತಿಕಾರಿ ಈ ದೇಶದ ಹೆಣ್ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ, ಗಂಡನ ಆಸ್ತಿಯಲ್ಲಿ ನಿಮಗೆ ಹಕ್ಕು ಸಿಗ್ತಕ್ಕಂಥ ಹೋರಾಟ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ದೇವರಾಣಿಗೂ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ SC ST SC ST ಅಂತ ನೋಡಕ್ ಹೋಗ್ಬೇಡಿ. ನೀವು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ SC STಗೆ ಮಾಡಿದ್ರಂತ ಏನಿಲ್ಲ. ಹೆಣ್ಮಕ್ಳಿಗೆ ಡಿವೋರ್ಸಿಗೆ ರೈಟ್ ಇರಲಿಲ್ಲ. ಚೈಲ್ಡ್ ಮ್ಯಾರೇಜ್ ಮಾಡ್ಕೊಂಡ್ರೆ, ಗಂಡ ತೀರೋದ್ರೆ, ನಮ್ಮ ಇರ್ತಕ್ಕಂಥ ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಮಗಳು ಹೋಗಿ ಬೆಂಕಿಯಲ್ಲಿ ಎಗರ್ಬೇಕು. ಅಲ್ಲಿಂದ ಬಂದಿರತಕ್ಕಂಥ ನಮ್ಮ ಇತಿಹಾಸ. ನೀವು ಇರ್ತಕ್ಕಂಥ ಹೆಣ್ಮಕ್ಳು ಎಲ್ಲರೂ, if you got a divorce right, ನಿಮಗೆ ರೀಮ್ಯಾರೇಜ್ ರೈಟು, ನಿಮಗೆ ಆಸ್ತಿ ಸಮಾನತೆ, ಓದ್ಲಿಕ್ಕೆ franchise of voting, maternity leave, equal wage for male and female, ಇಷ್ಟೆಲ್ಲ ಮಾಡಿರ್ತಕ್ಕಂಥದ್ದು ಯಾರು ಮಾಡಿಲ್ಲ. ನೀವು ರಾಮಾಯಣ ಓದ್ಕೊಳ್ಳಿ, ಸ್ವಲ್ಪ ಅನುಕೂಲ ಐತಿ. ಮಹಾಭಾರತ ಓದ್ಕೊಳ್ಳಿ, ಸ್ವಲ್ಪ ಅನುಕೂಲ ಐತಿ. ಭಗವದ್ಗೀತಾ ಓದ್ಕೊಳ್ಳಿ, ಕುರಾನ್ ಓದ್ಕೊಳ್ಳಿ, ಬೈಬಲ್ ಓದ್ಕೊಳ್ಳಿ, ಗುರುಗ್ರಂಥನ ಏನನ್ನ ಓದ್ಕೊಳ್ಳಿ. ಆದ್ರೆ ಸಾಮಾಜಿಕ ರಿಫಾರ್ಮ್ಸ್ ಮಾಡಿರ್ತಕ್ಕಂಥದ್ದು ಬುದ್ಧ, ಬಸವಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ನೀವು ದಯಮಾಡಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಯಂಗ್ ಫ್ರೆಂಡ್ಸಿಗೆ I request you, kindly go through, read history properly. Narration ಏನೋ ಇದೆ, ಆ ನರೇಷನ್ನ ನೀವು ಅರ್ಥ ಮಾಡ್ಕೊಂಡು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವ್ ಯಾರು ಪರ್ಮನೆಂಟ್ ಇಲ್ಲ. So the country has to move on, the change is there. If the change has to be better, so you all should look into that future ಅಂತ ಈ ಸಂದರ್ಭದಲ್ಲಿ ಹೇಳಿ.